ಹಲೋ ಹಲೋ ಗೈಸ್, ನಾ ಇವತ್ತು ಏನಪ್ಪ ಅಂದರೆ ನಮ್ಮ ಹುಡುಗರಿಗೆ ಲೆಕ್ಕ ಕೊಡ್ತೀನಿ. ಸೊ ಅವ್ರು ಎಷ್ಟು ಬೇಗ ಮಾಡ್ತಾರೆ ಅಂತ ನೋಡೋಣ. ಹ್ಞೂ ಓಕೆ. ಹಾಂ, ಇವರು ಸೆಕೆಂಡ್ ಸ್ಟ್ಯಾಂಡರ್ಡ್ ವಿಶಾಲ್, ಮತ್ತು ಇದು ವೈಷ್ಣವಿ, ವೈಷ್ಣವಿಂದ ಬುಕ್ಕು.
ಹಾಂ ಹಾಂ
ಸೊ ಇವತ್ತು ನಿಂಗೆ ಲೆಕ್ಕ ಕೊಡ್ತೀನಿ.
ಹಾಂ
ಅವರು ಸೆಕೆಂಡ್ ಸ್ಟ್ಯಾಂಡರ್ಡು. ತಪ್ಪು ಮಾಡಬಾರ್ದು,
ಹಾಂ ಅಕ್ಕ.
ಬೇಗ ಮಾಡಬೇಕು.
ಹಾಂ ಹಾಂ.
ಓಕೆ.
ನಾಲ್ಕಕ್ಕ.
ಏನಪ್ಪಿ?
ನಾಲ್ಕು ಕೊಡ್ಬೇಕಾಯ್ತಾ?
ಇಲ್ಲ, ಒಂದು ಕೂಡಿಸೋದು, ಒಂದು ಕಳಿಯೋದು.
ಐದು. ಅಕ್ಕ. ಹಾಂ
ಇವೆರಡು ಮಾಡಿ ತೋರಿಸ್ರಿ ಬೇಗ, ಆಮೇಲೆ ಮತ್ತೆ ಬೇರೆ ಕೊಡೋಣ.
ಹಾಂ.
ಈ ಹುಡುಗ ಹಾಕ್ಕೊಡ್ತೀನಿ ಕೊಡಿ. ನಿಂಗೆ ಯಾವ್ದು ಕೊಡಲಿ?
ಅಕ್ಕ. ಬಾಬಾಕ.
ನೋಡು, ನಾ ನಮ್ಮ ಹುಡುಗರು ಎಷ್ಟು ಶಾಣೆ ಇದಾರೆ ಅಂತಂದು. ಸ್ವಲ್ಪ ನಾನು ನೋಡಿ ಅನ್ಸ್ತಾರೆ ಅವರು, ಯಾಕಂದ್ರೆ ನಾನು ಅಷ್ಟು ಸ್ಟ್ರಿಕ್ಟ್ ಇಟ್ಕೊಂಡೇನಿ. ಯಾರ್ದಿದ?
ಹಾಂ.
ವಿಶಾಲದ. ಹಾಂ, ಇಕ್ಕಿ ಅಪೂರ್ವಾಗ ಫಿಫ್ತ್ ಸ್ಟ್ಯಾಂಡರ್ಡ್ ಇಕ್ಕಿ.
ಇದೇ ಸೀತೈತಿ. ಹಾಂ, ಕೊಟ್ಟಿಲ್ಲ ನಾನು.
ಸೊ ಅಪೂರ್ವ ನೋಡೋಣ ಲೆಕ್ಕ ಈಗ. ಓಕೆ,
ತೆಗಿಯ.
ತೆಗಿಪ್ಪಯ್ಯ, ಲೆಕ್ಕ ಕೊಡ್ತೇನೆ ಕೊಡೋ ಲೊಕ್ಕ. ನಮ್ಮ ಹುಡುಗರು ಲೆಕ್ಕ ನೋಡೋಣ ಹೆಂಗೆ ಮಾಡ್ತಾರಂತಂದು. ಇವನು ಫೋರ್ತ್ ಸ್ಟ್ಯಾಂಡರ್ಡ್ ಇವನು, ಗೊತ್ತೈತ್ಲ ಸಮರ್ಥ. ನೋಡ ಕೊಡಿಲಿ. ಲೇಟ್ ಆತ್ಲಾ?
ಇಲ್ಲ ಅಕ್ಕ.
ಲೇಟ್ ಆತ್ಲಾ?
ಅಕ್ಕ.
ಬೇಗ ಕರೆಕ್ಟ್ ಮಾಡ್ಬೇಕಾಯ್ತಾ? ಹ್ಮ್ ನೋಡೋಣ ಹೆಂಗೆ ಮಾಡ್ತಾರೆ ನಮ್ಮ ಹುಡುಗರು ಅಂತಂದು.
ಕರೆಕ್ಟ್ ಮಾಡ್ತೀನಿ.
ಸ್ಕೂಲಿಗೆ ಹೋಗಿದ್ದಿ ಸಮರ್ಥ?
ಅಕ್ಕ.
ಹ್ಞೂ ಎಷ್ಟು ಗಂಟೆ ಇತ್ತು ಸ್ಕೂಲ್ ಇವತ್ತು?
ಹತ್ತರಿಂದ ಮಧ್ಯಾಹ್ನ ಬಿಡ್ತಿ.
ಮಧ್ಯಾಹ್ನ ಬಿಡುತ್ತು. ಎಕ್ಸಾಮ್ ಇದ್ವು ಇವತ್ತ? ನಿಮ್ಮ ನಿಮ್ಮ ಎಕ್ಸಾಮ್ ಇದ್ವ ಇವತ್ತ?
ಅಕ್ಕ.
ಯಾವ್ದಿತ್ತ?
ಇವತ್ತು ಪರಿಸರ ಇತ್ತಕ್ಕ.
ಚೆನ್ನಾಗಿ ಬರ್ತಿ? ಹ್ಞೂ ಗುಡ್ ಬಾಯ್. ಲವ್ಕರ್ ಮಾಡ್ಬೇಕಾ?
ಅಕ್ಕ, ಇದು ಐದು ಹಿಂಗೆ ಬರ್ಬೇಕು.
ಹಾಂ, ಸೊ ನಾಲ್ಕು. ಹಾಂ, ಓಕೆ, ನೋಡಿ ಚೆಕ್ ಮಾಡ್ತೀನಿ ಆತಾ. ಸೊ ನೋಡೋಣ ಇದನ್ನ. ನಾಲ್ಕೆರಡು ಎಂಟು, ನಾಲ್ಕು ಮೂರು ಹನ್ನೆರಡು, ನಾಲ್ಕಲ್ಲಿ ಇಪ್ಪತ್ತೈದು, ಇಪ್ಪತ್ತೈದು, ನಾಲ್ಕಲ್ಲಿ ಇಪ್ಪತ್ತೈದು,
ಅಕ್ಕ.
ನಾಲ್ಕೈದು ಇಪ್ಪತ್ತು, ನಾಲ್ಕೈದು ಇಪ್ಪತ್ತಾ, ಇಪ್ಪತ್ತು, ಇಪ್ಪತ್ತೆರಡು, ನಾಲ್ಕು ಹದಿನಾರು. ವೆರಿ ಗುಡ್, ಕರೆಕ್ಟ್ ಮಾಡೋಣ ಅಪೂರ್ವ.
ಹ್ಞೂ ಐದು ರಾಂಗ್ ಐತಕ್ಕ.
ಓಕೆ, ಎಸ್, ಇದು ಕರೆಕ್ಟ್ ಇದೆ. ಸೊ ಇವಳೆ ನೋಡ್ರಿ, ಅದೇ ಇವತ್ತು ಲೇಟಾಗಿ ಬಂದಾಳೆ. ಇವತ್ತು ಬೇಗ ಬರಕ್ಕೆ ಹೇಳಿದ್ದೆ. ಇರ್ಲಿ, ಕುತ್ಕೋ.
ನೋಡಿ ನೀನ ಅಲ್ಲಿ ಬ್ಯಾಗ್
ಆಕಿ ಆಕಿ ಹಾಂ, ಆಕಿ ಶಾಣೆ ಅದಾಳ ಅಕ್ಕಿ ಭಾಳ. ಹಾಯ್ ಮಾಡು, ಹಾಯ್ ಅನ್ನೇ. ನೀ ಇಂಟ್ರೊಡ್ಯೂಸ್ ಮಾಡ್ತೀರಾ ನಿಂದು? ಹಾಯ್ ಅನ್ನೋ. ಹಾಯ್, ನಿನ್ನ ಹೆಸರೇನು?
ಹಾಯ್. ಆದ್ಯ, L K G.
ಎಷ್ಟನೇ ಕ್ಲಾಸು? ಹೌದಾ? ಓದಕ್ಕೆಲ್ಲ ಬರುತ್ತಾ? ಬರಲ್ಲ ದಡ್ಡಿ, ಓದಕ್ ಬರಂಗಿಲ್ಲ ಹಿಂಗ? ಆಕೆ ಭಾಳ ಇಂಟಾಳದಾವ. ಹ್ಮ್ ಸೊ ನೋಡೋನು ಈ ಹುಡುಗರು ಹೆಂಗೆ ಮಾಡ್ಯಾರ ಅಂತಂದು. Six six five eleven nine seven ten. Yes, correct. ಇದು ಕರೆಕ್ಟ್ ಇದೆಯಾ?
Correct ಐತಕ್ಕ. ಹಾಂ
ಎಸ್. ಫೋರ್ಟೀನಲ್ಲಿ ಏಟ್ ಹೋದ್ರೆ ಎಷ್ಟಪ್ಪ?
ಅಕ್ಕ ಹದಿನಾಲ್ಕು ಅಕ್ಕ.
ಹ್ಞೂ ಹಾಂ, ಎಂಟು ಹೋದ್ರೆ ಎಷ್ಟು?
ಆರಕ್ಕ.
ಎಸ್, ಝೀರೋ ಸಿಕ್ಸ್.
ಅಕ್ಕ ತಗೊಂಡ್ ಬಂದಿಲ್ಲ ಅಕ್ಕ, ತಗೊಂಡ್ ಬಂದಿಲ್ಲ.
ಹಾಂ, ಫಿಫ್ಟೀನಲ್ಲಿ ಸಿಕ್ಸ್ ಹೋದ್ರ?
ಫಿಫ್ಟೀನ್ ಅಕ್ಕ.
ಫಿಫ್ಟೀನಲ್ಲಿ ಸಿಕ್ಸ್ ಹೋದ್ರ?
ಒಂದಕ್ಕ.
ಎಸ್, ಹೌದಾ? ಹ್ಞೂ ಫಿಫ್ಟೀನಲ್ಲಿ ಸಿಕ್ಸ್ ಹೋದ್ರೆ ಎಷ್ಟು?
ಹಾಂ ಒಂದಕ್ಕ. ಇಲ್ಲ ಒಂಬತ್ತು.
ನೈನ್ ಅಲ್ಲ?
ನೈನ್.
ಎಸ್, ನೈನ್. ಅದು ತಪ್ಪಿದೆ.
ಹಾಂ
ಎಸ್, ಇದ್ಯಾರ್ದು? ವೈಷ್ಣವಿ ರಾಂಗ್ ಮಾಡಿದಾಳೆ.
ಇಲ್ಲಿ ತಪ್ಪೈತಕ್ಕ. ಇಲ್ಲಿ ನೋಡಿ ಒಂದು ಅಲ್ಲಿ ಒಂದು ಬರಕ್ಕಕ್ಕ.
ಓ ಎಸ್, ಸೊ ಒಂದಷ್ಟೇ ಮಿಸ್ಟೇಕ್ ಮಾಡಿದಾಳೆ ವೈಷ್ಣವಿ. ಒನ್ ಬರಿಬೇಕಲ್ಲ. ಹಾಂ, ಎಸ್, ಓಕೆ. ಎಲ್ಲರೂ ಲೆಕ್ಕ ಕರೆಕ್ಟ್ ಮಾಡ್ಯಾರ. ಹಾಂ, ಇಲ್ಲಿ ಇಲ್ಲಿ ಸಾಕು ಸದ್ಯಕ್ಕೆ.
ಕೈ
ಓಕೆ, ಅದೇ ಹೋಮ್ವರ್ಕ್ ಮಾಡಿ. Yes, very good. ನೋಡ್ರಿ ಇಲ್ಲಿ ಹೋಮ್ವರ್ಕ್ ಎಷ್ಟು ಚಂದ ಮಾಡ್ಯಾಳ ಅಂತಂದ್ರೆ ಈಕೆ.
ಇದು
ಇನ್ ಇವನ್ನೆಲ್ಲ ಹಾಕೊಟ್ಟೆ ನೋಡ್ರಿ ನಾ. ಆಮೇಲೆ ಡೊಮೆಸ್ಟಿಕ್ ಅನಿಮಲ್ಸ್, ಫ್ರೂಟ್ಸ್ ನೇಮು, ಆಮೇಲೆ ಎಲ್ಲ ವೈಲ್ಡ್ ಅನಿಮಲ್ಸ್ ಹಂಡ್ರೆಡ್ ತನ ಎಲ್ಲ, ಆಮೇಲೆ ಒನ್ ಟು ತ್ರೀ ಇಷ್ಟೆಲ್ಲ ಮಾಡಿದ.
ರಬ್ಬರ್ ಗೋಳಿಗೆ ಬೇಕಾ? ಈ ಥರ ಬಿಡ್ತೀಯ, ಈ ಥರ ದಾಡ್ಬೇಕು.
ಆಮೇಲೆ ಒಳ್ಳೆ ಲೆಕ್ಕ ಕೂಡ ಮಾಡ್ತಾಳೆ ಈಕಿ, ಅಷ್ಟು ಶಾಣೆ ಅದಾಳೆ ಈಕಿ. ಎಷ್ಟನೇ ಕ್ಲಾಸ್ ಅಂದು?
L K G.
L K G ಹುಡುಗಿ ಈಕಿ. ಆಮೇಲೆ ಇಂಗ್ಲೀಷ್ ನಾಯಿ ಎಲ್ಲ ಬರಿತಾಳು. ಓಕೆ, ಆತು. <laughs> ಸೊ ಬಾಯ್ ಬಾಯ್ ಅನ್ರಿ.
Bye.
<laughs> Okay, bye.